ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ. ಸಾಧನೆಯ ಹಾದಿಯಲ್ಲಿ ಎಡೆಬಿಡದ ಕಿರುಕುಳ. ನನ್ನ 21ನೆಯ ವಯಸ್ಸಿನಲ್ಲಿ ಋಷಿಕೇಶದಿಂದ 5 ಮೈಲಿ ದೂರದ ಗಂಗಾ ತೀರದಲ್ಲಿ ಒಂದು ಹುಲ್ಲು ಗುಡಿಸಲಿನಲ್ಲಿ ಇರುತ್ತಿದ್ದೆ. ನಾನೊಬ್ಬನೇ ಇರುತ್ತಿದ್ದುದರಿಂದ ಅನೇಕ ಜನ ನಾನೊಬ್ಬ ಮಹಾನ್ ಸಾಧು ಎಂದು ಭಾವಿಸಿದರು. ಏಕಾಕಿಯಾಗಿ ಇದ್ದು ವಿಚಿತ್ರವಾಗಿ ವಸ್ತ್ರ ಹೊದ್ದು ಒಂದಷ್ಟು ಪವಿತ್ರ ಗ್ರಂಥಗಳನ್ನು ನೀವು ಅವುಗಳನ್ನು ಯಾವತ್ತೂ ಓದಿರದಿದ್ದರೂ ಪರವಾಗಿಲ್ಲ, ನಿಮ್ಮ ಪಕ್ಕದಲ್ಲಿಟ್ಟುಕೊಳ್ಳಿ ಹಾಗೂ ನಿಮ್ಮನ್ನು ನೋಡಲು ಬಂದ ಯಾರನ್ನೂ ಗಮನಿಸಲೇ ಇಲ್ಲ ಎಂಬಂತೆ ದಿವ್ಯ ನಿರ್ಲಕ್ಷ್ಯ ಮಾಡಿ. ಆಗ ನೀವು ಮಹಾಸ್ವಾಮಿಯೇ ಎಂದು ಜನ ನಿರ್ಧರಿಸಿ ಬಿಡುತ್ತಾರೆ. ದಿನವಿಡೀ ನನ್ನನ್ನು ನೋಡಲು ಜನ ಬರುತ್ತಿದ್ದರು. ನನ್ನ ಸಾಧನೆಗಳನ್ನು ಮಾಡಲು ನನಗೆ ಪುರುಸೊತ್ತಿರಲಿಲ್ಲ. ಬೆಳಗಿನಿಂದ ಸಂಜೆಯ ತನಕ ಬಂದು ನನ್ನ ಮುಂದೆ ಬಾಗಿ ನಮಸ್ಕರಿಸಿ ಹೂವು, ಹಣ್ಣು, ಹಣ ಅರ್ಪಿಸುತ್ತಿದ್ದರು. ಸ್ವಲ್ಪ ಕಾಲ ಉಬ್ಬಿ ಹೋಗುತ್ತಿದ್ದೆ. ಆದರೆ ನಿಧಾನವಾಗಿ ಜಿಗುಪ್ಸೆಯಾಗತೊಡಗಿ ಏನಿದೆಲ್ಲ ಬರೀ ಕಾಲಾಹರಣ ಎಂದು ಆಲೋಚಿಸಿದೆ. ಬಂದವರ ಮೇಲೆಲ್ಲ ಕೋಪ ಕಾರತೊಡಗಿದೆ. ಆದರೂ ಜನ ಸ್ವಾಮಿಗಳು ಕೋಪ ಮಾಡ್ಕೊಳ್ಳೋದು ಅಂದ್ರೆ ಏನು, ನಾವೆಲ್ಲ ಇಲ್ಲಿಗೆ ಬರೋದನ್ನು ತಪ್ಪಿಸೋದಕ್ಕೆ ಸುಮ್ಮನೆ ನಟನೆ ಮಾಡ್ತಿದ್ದಾರೆ ಅಷ್ಟೇ ಎಂದು ಪ್ರತಿಕ್ರಿಯಿಸಿದರು. ಆಮೇಲೆ ಇನ್ನೂ ಹೆಚ್ಚು ಹೆಚ್ಚು ಬರತೊಡಗಿದರು. ಅದು ನಿಜಕ್ಕೂ ಕೆರಳಿಸಿತು. ಸಮಾಧಾನ ಸಮತೆಗಳನ್ನು ಪೂರ್ಣವಾಗಿ ಕಳೆದುಕೊಂಡೆ. ಅವ್ಯಾಚ್ಯವಾಗಿ ಬಂದವರನ್ನೆಲ್ಲ ಬೈಯತೊಡಗಿದೆ. ಆಗಲೂ ಅವರು ಹೇಳುತ್ತಿದ್ದುದು, ಸ್ವಾಮೀಜಿ, ನಿಮ್ಮ ಬೈಗಳಗಳು ನಮಗೆ ಪುಷ್ಪವೃಷ್ಟಿಯ ಹಾಗೆ, ಅವೆಲ್ಲ ಆಶೀರ್ವಾದಗಳು. ನಾನು ಅಲ್ಲಿಂದ ಓಡಿ ಹೋಗಲೇಬೇಕಾಯಿತು. ನಾನಿನ್ನೂ ಕ್ರೋಧವನ್ನು ಗೆದ್ದಿಲ್ಲ ಎಂದು ನನ್ನನ್ನೇ ಆಲೋಚಿಸಿದೆ. ಅನೇಕ ವಿರಾಗಿಗಳಿಗೆ ಹೀಗಾಗುತ್ತದೆ. ಸಂದರ್ಶಕರಿಂದ ನಿರಂತರವಾಗಿ ಶಾಂತಿಭಂಗ ಹಾಗೂ ಏಕಾಗ್ರತಾ ಭಂಗ ಆಗುತ್ತಲೇ ಇರುತ್ತದೆ. ಆಕರ್ಷಣೆಯನ್ನುಂಟು ಮಾಡದ ಹಾಗೂ ತನ್ನ ಸಾಧನೆಗೆ ಅಡ್ಡಿಯುಂಟಾಗದ ರೀತಿಯಲ್ಲಿ ಬದುಕುವುದನ್ನು ಒಬ್ಬ ಸ್ವಾಮಿಯಾದವನು ಕಲಿಯಬೇಕು. ಒಬ್ಬ ಸ್ವಾಮಿಯ ಜೀವನವು ನಿರಂತರವಾಗಿ ಕಿರುಕುಳಮಯವಾದದ್ದು.
ಈತ ಯಾವೊಬ್ಬ ಸಾಮಾನ್ಯ ಮಾನವನಿಗಿಂತಲೂ ಉನ್ನತಿಗೇರಿದವನು ಎಂದು ಜನ ನಂಬುತ್ತಾರೆ. ಭಾರತದಲ್ಲಿ ಸ್ವಾಮಿ ಎಂದರೆ ಅವನೊಬ್ಬ ಸರ್ವಶಕ್ತ, ಸರ್ವಶಮನಕಾರಿ, ಬೋಧಕ, ವೈದ್ಯ. ಸ್ವಾಮಿಯನ್ನು ಎಂಥ ಕ್ಲಿಷ್ಟಕರ ಪರಿಸ್ಥಿತಿಗೆ ತರುವರೆಂದರೆ ಅದು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಹುಚ್ಚು ಹಿಡಿಸಿ ಬಿಡುತ್ತದೆ. ಕೆಲವು ಸ್ವಾಮಿಗಳು ಇನ್ನೂ ಪ್ರಾರಂಭದ ಹಂತದವರು, ಕೆಲವರು ಕೊಂಚ ದೂರ ಮಾರ್ಗಕ್ರಮಣ ಮಾಡಿದವರು ಮತ್ತು ಕೇವಲ ಕೆಲವರು ಮಾತ್ರ ಗುರಿಯನ್ನು ಸಾಧಿಸಿದವರು ಎಂಬುದನ್ನು ಜನ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ತಾರತಮ್ಯ ಪರಿಜ್ಞಾನದ ಅಭಾವವು ನಿರೀಕ್ಷಣೆಗಳನ್ನು ಹುಟ್ಟುಹಾಕಿ ಸ್ವಾಮಿಗಳು ಮತ್ತು ಜನ ಇಬ್ಬರನ್ನು ತಬ್ಬಿಬ್ಬುಗೊಳಿಸುತ್ತದೆ. ಈ ತಬ್ಬಿಬ್ಬಿನಿಂದ ಯಾರೊಬ್ಬರೂ ಬಿಡುಗಡೆಯನ್ನು ಪಡೆಯುವುದು ಸುಲಭವಲ್ಲ. ಜನಗಳಿಗೆ ನಾನಿನ್ನೂ ಸಾಧಕ, ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥದ್ದು ನನ್ನಲ್ಲಿ ಏನೂ ಇಲ್ಲ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡಿ ಎಂಬ ಸತ್ಯ ಸಂಗತಿಯನ್ನು ನಾನು ಹೇಳಿದಾಗಲೆಲ್ಲ ಅವರು ಈ ಮಾತುಗಳಿಗೆ ತಮಗೆ ಬೇಕಾದ ಹಾಗೆ ಅರ್ಥ ಕಲ್ಪಿಸಿಕೊಂಡು ಹೆಚ್ಚು ಹೆಚ್ಚಾಗಿ ಬರತೊಡಗಿದರು. ನಾನು ದೂರದ ಕಾಡಿನಲ್ಲಿದ್ದಾಗಲೂ ಬಂದು ನನ್ನ ಶಾಂತಿ ಭಂಗ ಮಾಡುತ್ತಿದ್ದರು. ಕೆಲಸಲ ಈ ಸ್ವಾಮಿಗಿರಿಯ ಬಗ್ಗೆ ರೋಸಿ ಹೋದೆ. ಜ್ಞಾನ ಹಾಗೂ ಸಿದ್ಧಿಯನ್ನು ಗಳಿಸಲೆಂದು ವಿರಾಗಿಯಾದವನು ಇಂಥದ್ದೇ ಬಟ್ಟೆಯನ್ನು ಧರಿಸಬೇಕೆಂಬ ಕಟ್ಟುಪಾಡೇನೂ ಇಲ್ಲ. ವಾಸ್ತವವಾಗಿ ಅಗತ್ಯವಾದದ್ದೆಂದರೆ ಮನಸ್ಸು, ಮಾತು, ಕೃತಿಗಳನ್ನು ಕ್ರಮಬದ್ಧಗೊಳಿಸುವ ನಿರಂತರವಾದ ಆಧ್ಯಾತ್ಮಿಕ ಸಾಧನೆ. ಸ್ವಾಮಿಯಾಗುವುದು ಎಷ್ಟೊಂದು ಅದ್ಭುತವಾದ ಸಂಗತಿ, ಆದರೆ ನಿಜವಾದ ಸ್ವಾಮಿಯಾಗುವುದು ಎಷ್ಟೊಂದು ಕಷ್ಟ. ಬೋಲೋ ಸಬ್ ಸಂತ್ ಕಿ ಜೈ.